ಬೇರೆ ಬೇರೆ ದೇಶದಲ್ಲಿ ಆರ್ಭಟಿಸ್ತಾ ಇರುವಂತಹ ಕೊರೋನಾ ದೇಶದಲ್ಲೂ ಕೂಡ ಭೀತಿಯನ್ನ ಸೃಷ್ಟಿ ಮಾಡಿದೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ 3 ಮಗುವಿಗೆ ಕೊರೋನಾ ಪಾಸಿಟಿವ್ ಆಗಿರೋದ್ರಿಂದ ಆತಂಕ ಹೆಚ್ಚಾಗಿದೆ. ಈ JN.1 ಉಪತಳಿ ಏನಿದೆ, ಇದು ಯಾವ ಮಟ್ಟಿಗೆ ಗಂಭೀರತೆ ಇದೆ, ಜನ ಭಯ ಪಡಬೇಕಾ, ಅಗತ್ಯ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಾ, ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ನ್ಯೂಸ್ ಫಸ್ಟ್ ಜೊತೆಗಿದ್ದಾರೆ ಡಾಕ್ಟರ್ ಸುನಿಲ್, ಸಾಂಕ್ರಾಮಿಕ ರೋಗ ತಜ್ಞರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ನಿಮಗೆ ಗೊತ್ತು ಇವಾಗ JN.1 ಎಲ್ಲ ಕಡೆ ಈಗ ಚರ್ಚೆ ಆಗ್ತಾ ಇದೆ. ದೆಹಲಿಯಲ್ಲಿ ಆಸ್ಪತ್ರೆಗಳಿಗೆ ರೆಡಿ ಇರಿ ಅಂತ ಸೂಚನೆ ಕೊಟ್ಟಿದ್ದಾರೆ, ಕೇರಳದಲ್ಲಿ, ಆಂಧ್ರದಲ್ಲಿ ಮಾಸ್ಕ್ ಹಾಕಿ ಅಂತ ಹೇಳಿದ್ದಾರೆ, ನಮ್ಮ ರಾಜ್ಯದಲ್ಲೂ ಕೂಡ ಮಾಸ್ಕ್ ಅನ್ನ ಬಳಕೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಇದೇನು ಜನ ಭಯ ಪಡಬೇಕಾ, ಗಂಭೀರತೆ ಎಷ್ಟಿದೆ ಸರ್, ಸೀರಿಯಸ್ನೆಸ್ ಯಾವ ತರ ಇದೆ ಅಂತ?
ಈಗ ನಾವು ಏನು ನಮ್ಮ ದೇಶದಲ್ಲಿ ನೋಡ್ತಾ ಇರೋವಂಥ ಕೇಸಸ್ ಏನಿದೆ, ಇದು ಒಮಿಕ್ರಾನ್ನ ಉಪತಳಿ ಅಂತ ಹೇಳ್ಬೋದು. JN.1 ಮತ್ತು XDV ಕಾಂಬಿನೇಷನ್ನಿಂದ ಬಂದಿರುವಂಥ ಒಂದು ಕೋವಿಡ್ ವೈರಸ್ ಕಾಯಿಲೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇದು ತಮಗೆಲ್ಲ ತಿಳಿದಿರುವಂತೆ ಆಲ್ರೆಡಿ ಒಮಿಕ್ರಾನ್ ಬಂದಿರೋದ್ರಿಂದ ಇದ್ರದ್ದು ತೀವ್ರತೆ ಜಾಸ್ತಿ ಇರಲ್ಲ, ಅಂದರೆ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ಬೋದು. ಬಟ್ ಇದನ್ನು ನೋಡ್ತಾ ಹೋದಾಗ ಇದು ಸೀರಿಯಸ್ ಎಫೆಕ್ಟ್ಸ್ ಅಂದರೆ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಅಥವಾ ಅದ್ರ ಮೇಲೆ ಏನು ಗಂಭೀರ ಪರಿಣಾಮ ಅಂತ ಉಂಟಾಗುವಂಥ ಸಾಧ್ಯತೆಗಳು ತುಂಬ ಕಮ್ಮಿ ಇರುತ್ತೆ. ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಜನರು ಏನು ಆತಂಕ ಪಡುವಂಥ ಅಗತ್ಯ ಇಲ್ಲ. ಆಮೇಲೆ ಏನಾಗಿದೆ, ಈಗ ಕೋವಿಡ್ ನೋಡ್ತಾ ಹೋದಾಗ ನಾವು ಎಪಿಡೆಮಿಕ್ ಅಂತ ನಾವು ಮೊದಲು ಮಾತಾಡ್ತಾ ಇದ್ವಿ, ಈಗ ಅದು ಎಂಡಿಮಿಕ್ ಅಂತ ಇರುತ್ತೆ. ಸೊ ಕೆಲವಾರು ಸಂದರ್ಭಗಳಲ್ಲಿ ನೋಡ್ತಾ ಹೋದಾಗ ಈ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ಬೋದು. ಬಟ್ ಈ ಒಂದು ಏನು ಒಮಿಕ್ರಾನ್ ಉಪತಳಿ ಇರೋದ್ರಿಂದ, ಹೊಸ ಸ್ಟ್ರೈನ್ ಯಾವುದು ಬಂದಿಲ್ಲದೆ ಇರೋದ್ರಿಂದ ಸದ್ಯಕ್ಕೆ ಜನರು ಇದ್ರ ಬಗ್ಗೆ ಆತಂಕ ಪಡುವಂಥ ಅಗತ್ಯ ಇಲ್ಲ. ಬಟ್ ಏನು ವಲ್ನರಬಲ್ ಗ್ರೂಪ್ ಅಂತ ನಾವೇನು ಹೇಳ್ತೀವಿ, ವಯಸ್ಸಾಗಿರೋರು ಅಂಥವ್ರು, ಕೋಮಾರ್ಬಿಡ್ ಕಂಡೀಷನ್ ಇರೋವಂಥವ್ರು, ಅವರು ಆದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಬಯಸಿದರೆ ಒಳ್ಳೆಯದು ಅಂತ ಹೇಳ್ಬೋದು.
ಸರ್, ಇವಾಗ ಕೇರಳದಲ್ಲಿ ಕೇಸಸ್ ಜಾಸ್ತಿ ಆಗ್ತಾ ಇದೆ. ನಮ್ಗೆ ಯಾವಾಗಲೂ ಕೂಡ ಸಮಸ್ಯೆ ಉಂಟು ಮಾಡೋದು ಕೇರಳದಲ್ಲಿ ಯಾವಾಗ ಕೇಸಸ್ ಜಾಸ್ತಿ ಆಗುತ್ತೋ ಅವಾಗ ಆಟೋಮೆಟಿಕ್ ಆಗಿ ರಾಜ್ಯದಲ್ಲೂ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ, ಜೊತೆಗೆ ಬೇರೆ ಬೇರೆ ಸಿಂಗಾಪುರ, ಇಲ್ಲೆಲ್ಲ ಥೈಲ್ಯಾಂಡ್, ಈ ಕಡೆ ಎಲ್ಲ ಜನ ಜಾಸ್ತಿ ವಿಸಿಟ್ ಮಾಡ್ತಾ ಇರ್ತಾರೆ. ಸೊ ಅಲ್ಲೂ ಕೂಡ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಅಲ್ಲಿಂದ ಹೋಗಿ ಬಂದಿರೋರ್ ಇಲ್ಲಿ ಇರೋರ್ ಮೇಲೆ ಎಫೆಕ್ಟ್ ಆಗುತ್ತಾ ಹೇಗೆ ಸರ್?
ಈಗ ನೀವು ನೋಡ್ತಾ ಹೋದಾಗ ಕರ್ನಾಟಕದಿಂದ, I mean ಕೇರಳದಿಂದ ಕರ್ನಾಟಕಕ್ಕೆ ಡೆಫಿನೆಟ್ಲಿ ಖಂಡಿತ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಕೇರಳದಲ್ಲಿ ಈಗ ಆಲ್ರೆಡಿ ಒಂದು 182 ಕೇಸ್ ಏನೋ ರಿಪೋರ್ಟ್ ಆಗಿದೆ. ಬಟ್ ಆ ಒಂದು ಕೇರಳದಲ್ಲಿರೋ ಎಲ್ಲ ಕೇಸಸ್ನು ನೋಡ್ತಾ ಹೋದಾಗ ಸಿವಿಯಾರಿಟಿ ಅಂತ ಯಾವುದೂ ಇಲ್ಲ, ಹಾಸ್ಪಿಟಲೈಸೇಷನ್ಸ್ ಕೂಡ ಕಮ್ಮಿ ಇದೆ. ಸೊ ಹಾಗಾಗಿ ಕೇರಳದಲ್ಲಿ ಕೇಸಸ್ ಜಾಸ್ತಿ ಆದಾಗ ಅಲ್ಲಿಂದ ಸಹಜವಾಗಿ ಕರ್ನಾಟಕ ನೈಬರಿಂಗ್ ಬಾರ್ಡ್ರ್ ಇರೋದ್ರಿಂದ ಅಲ್ಲಿಂದ ಏನೋ ಒಂದು ಜನಗಳ ಮೂವ್ಮೆಂಟ್ ಇರ್ಬೋದು ಅಥವಾ ವಿದ್ಯಾರ್ಥಿಗಳು ಹೋಗಿ ಬರೋದು, ಈ ಥರದ್ರಿಂದ ಕರ್ನಾಟಕದಲ್ಲಿ ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಏನಂದರೆ ಇದು ಜಾಸ್ತಿ ಆಗೋದು ಏನು ಒಂದು ತುಂಬ ಪರಿಣಾಮ ಬೀರುತ್ತೆ ಅಂತ ಸದ್ಯದ ಪರಿಸ್ಥಿತಿಯಲ್ಲಿ ಅನ್ನಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಇದು ಒಮಿಕ್ರಾನ್ ಉಪತಳಿ. ಸಿಂಗಾಪುರ್ ಇರ್ಬೋದು, ಹಾಂಗ್ಕಾಂಗ್ ಇರ್ಬೋದು, ಆ ಒಂದು ದೇಶದಲ್ಲಿ ನೋಡ್ತಾ ಹೋದಾಗ ಅದು ಕೂಡ ಒಮಿಕ್ರಾನ್ ಉಪತಳಿ. ಮತ್ತು ನಮ್ಮ ದೇಶದಲ್ಲಿ ಏನು ಕೇಸಸ್ಗಳು ನೋಡಿದರೆ ಅದು ಕೂಡ 5-6 ರಾಜ್ಯದಲ್ಲಿ ಏನಿದೆ ಅದು ಕೂಡ ಒಮಿಕ್ರಾನ್ ಉಪತಳಿ. ನಮ್ಮ ಕರ್ನಾಟಕದಲ್ಲಿ ಈಗೇನು 35 ಕೇಸ್ ರಿಪೋರ್ಟ್ ಆಗಿದೆ, ಅದರದ್ದು ಇನ್ನೂ ರಿಪೋರ್ಟ್ಸ್ ಬಂದಿಲ್ಲ. ಬಟ್ ಸಾಮಾನ್ಯವಾಗಿ ನೋಡ್ತಾ ಹೋದಾಗ ಇದು ಕೂಡ ಒಂದು ಒಮಿಕ್ರಾನ್ ಉಪತಳಿ ಆಗಿರೋದ್ರಿಂದ ಡೆಫಿನೆಟ್ಲಿ ಇದಿಲ್ಲ ಅಂತ. ಆಮೇಲೆ ಇನ್ನೊಂದು ಏನಂದರೆ ಈ ಒಮಿಕ್ರಾನ್ ಏನು ಇದು ಏನು ನೀವು ಈ ಸ್ಟ್ರೈನ್ ಹೇಳ್ತಾ ಇದ್ದೀವಿ, ಇದು ಲಂಗ್ಸಿಗೆ ಅಷ್ಟೊಂದು ಎಫೆಕ್ಟ್ ಮಾಡುತ್ತೆ ಅಂತ ಹೇಳಲಿಕ್ಕಾಗಲ್ಲ ಸಾಮಾನ್ಯವಾಗಿ. ಹಾಗಾಗಿ ಭಾಳಷ್ಟು ಈ ಕೋವಿಡ್ ವೈರಸ್ಗಳು ಲಂಗ್ಸ್ನ ರೀಚ್ ಆದರೆ ಎಫೆಕ್ಟ್ ಆಗುತ್ತೆ. ಬಟ್ ಈ ಒಂದು ವೈರಸ್ಸು ಲಂಗ್ಸಿಗೆ ರೀಚ್ ಆಗಿ ಎಫೆಕ್ಟ್ ಮಾಡುವಂಥ ಸಾಧ್ಯತೆ ಕಮ್ಮಿ. Because ಅದು ನಾವು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ, ಮೂಗು ಮತ್ತು ಅದರ ಕೆಳಭಾಗದಲ್ಲೇ ಇದ್ದು ಲಂಗ್ಸಿಗೆ ಹೋಗೋದು ಮೊದಲೇ ಇದಾಗ್ಬೋದು. ಆಮೇಲೆ ಈ ಒಂದು ಎಲ್ಲ ಡೇಟಾ ನೋಡ್ತಾ ಹೋದಾಗ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಖಂಡಿತವಾಗಲೂ ಕೇರಳದಿಂದ ನೈಬರಿಂಗ್ ಬಾರ್ಡರ್ ಇರೋದ್ರಿಂದ ಜಾಸ್ತಿ ಆಗತ್ತೆ. ಬಟ್ ಏನಂದರೆ ಅದು ತೀವ್ರತೆ ಖಂಡಿತವಾಗ್ಲೂ ಜಾಸ್ತಿ ಇರಲ್ಲ. ಯಾಕಂದರೆ ತೀವ್ರತೆ ನೋಡಬೇಕಂದ್ರೆ ಹಾಸ್ಪಿಟಲೈಸೇಷನ್ ನೋಡಬೇಕು, ನಾವು ಡೆತ್ ರೇಟ್ ನೋಡಬೇಕು. ಸೊ ಈಗ ನೋಡ್ತಾ ಹೋದಾಗ ಅದು ಯಾವುದೂ ಸಾಧ್ಯತೆಗಳು ಸದ್ಯದ ಪರಿಸ್ಥಿತಿಯಲ್ಲಿ ಕಾಣ್ತಾ ಇಲ್ಲ. ಆದರೂ ಮುಂಜಾಗ್ರತೆ ಕ್ರಮ ಕೈಗೊಂಡ್ರೆ ಭಾಳ ಒಳ್ಳೆಯದು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ.
ಸರ್, ಇವಾಗ ಮುಂಬೈಯಲ್ಲಿ ಆಲ್ರೆಡಿ ಇಬ್ರು ಬಲಿ ಕೂಡ ಆಗಿದ್ದಾರೆ, ಹಾಗಾಗಿ ಜನರಿಗೆ ಒಂದ್ ರೀತಿಯಾಗಿ ಭಯ ಇರೋದು. ಸೊ ಈ JN.1 ಮಾರಣಾಂತಿಕನ ಸರ್? ಅಂದ್ರೆ ಸಾಯುವಂತಹ ಸಂಖ್ಯೆ ಜಾಸ್ತಿ ಇರುತ್ತಾ ಹೇಗೆ?
ಇಲ್ಲ, ಇದು JN.1 ನೋಡ್ತಾ ಹೋದಾಗ ಇದು ಖಂಡಿತವಾಗ್ಲೂ ಮಾರಣಾಂತಿಕ ಅಲ್ಲ. Because ಆಗಲೇ ನಾನು ಹೇಳ್ದಂಗೆ ಇದು ಒಮಿಕ್ರಾನ್ ಉಪತಳಿ. ಹಾಗಾಗಿ ಲಾಸ್ಟ್ ವೇವ್ ಏನು ಬಂತು ಅದು ಕೂಡ ಒಮಿಕ್ರಾನಿಂದ ಬಂದಿರುವಂಥದ್ದು. ಇದು ಏನಂದರೆ ಇದು it increases infections ಅಥವಾ ಸೊ ಇನ್ಫೆಕ್ಷನ್ ಸಂಖ್ಯೆ ಜಾಸ್ತಿ ಖಂಡಿತವಾಗ್ಲೂ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಇದು ಮಾರಣಾಂತಿಕ ಅಲ್ಲ. ಬಟ್ ನೀವೇನೀಗ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಕೋವಿಡ್ ಬಂದಾಗ ಕೋವಿಡ್ ಪರಿಣಾಮಕ್ಕಿಂತ ಅವ್ರಿಗೆ ಇರುವಂಥ ಕೋಮಾರ್ಬಿಡಿಟೀಸ್ ಇರ್ಬೋದು, ಅಂದರೆ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಅಥವಾ ಕ್ಯಾನ್ಸರ್ ಇರ್ಬೋದು ಅಂತ, ಅಥವಾ ತುಂಬ ವಯಸ್ಸಾಗಿರೋವಂಥ ಇರ್ಬೋದು. ಅವ್ರಿಗೇನಾದರೂ ಈ ಪರಿಣಾಮ ಬೀರಿದಾಗ ಅವರಿಗೆ ಅದರಿಂದ ಕೋವಿಡ್ ಜೊತೆಗೆ ಈ ಒಂದು ಏನು ವಲ್ನರಬಲ್ ಇದು ಪಾಪ್ಯುಲೇಷನ್ ಅಂತ ಹೇಳ್ತೀವಿ, ಅವರಿಗೆ ಆ ಕಾಯಿಲೆಗಳಿಂದ ಅದರಿಂದ ಒಂದು ತೊಂದರೆ ಆಗಿರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಮಾರಣಾಂತಿಕ ಅಂತೂ ಖಂಡಿತವಾಗ್ಲೂ ಅಲ್ಲ ಅಂತ ಹೇಳ್ಬೋದು.
ಸರ್, ಗರ್ಭಿಣಿಯರು ಮತ್ತೆ ಮಕ್ಕಳು ಯಾವ ರೀತಿಯಾಗಿ ಒಂದು ಎಚ್ಚರಿಕೆಯನ್ನ ವಹಿಸ್ಬೇಕು ಅಂತ?
ಯಾವಾಗಲೂ ಕೋವಿಡಿಗೆ ಬಂದಾಗ ಒಂದು ಮಾಸ್ಕ್ನ ಬಳಸೋದು ಭಾಳ ಒಳ್ಳೆಯದು. ಪರ್ಟಿಕ್ಯುಲರ್ಲಿ ಗರ್ಭಿಣಿಯರು ಇರ್ಬೋದು. ಹೆಚ್ಚಾಗಿ ಏನು ಜನಸಂದಣಿ ಇರುವಂಥ ಜಾಗಕ್ಕೆ ಹೋದರೆ ಅವರು ಅದನ್ನು ಮಾಸ್ಕನ್ನು ಬಳಸಲೇಬೇಕಾಗತ್ತೆ. ಆಮೇಲೆ ಅದರ್ ಕೋವಿಡ್ ಏನು ನಾವು ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂತ ಹೇಳ್ತೀವಿ, ಆಮೇಲೆ ಹ್ಯಾಂಡ್ ಹೈಜೀನ್ ಅಂತ ಕೈಗಳನ್ನ ಸ್ವಚ್ಛವಾಗಿ ತೊಳೆದು ಇದು ಮಾಡೋವಂಥದ್ದು. ಸೊ ಈ ಮೂರು ಸೋಷಿಯಲ್ ಡಿಸ್ಟೆನ್ಸಿಂಗು, ಹ್ಯಾಂಡ್ ಹೈಜೀನು ಮತ್ತು ಮಾಸ್ಕ್ಗಳನ್ನ ಬಳಕೆ, ಆದಷ್ಟು ಜನಸಂದ್ರತೆ ಇರುವಂಥ ಪ್ರದೇಶಗಳನ್ನ ಗರ್ಭಿಣಿ ಸ್ತ್ರೀಯರು ಮತ್ತು ಮಕ್ಕಳು ಅವಾಯ್ಡ್ ಮಾಡಿದರೆ ಈ ಒಂದು ಸಂದರ್ಭದಲ್ಲಿ ಅವರು ಅದರಿಂದ ಕಾಯಿಲೆ ಬರೋದನ್ನು ತಡೆಗಟ್ಬೋದು ಅಂತ ಹೇಳ್ಬೋದು.
ಇದಿಷ್ಟು ಸಾಂಕ್ರಾಮಿಕ ರೋಗ ತಜ್ಞರಾಗಿರುವಂತಹ ಡಾಕ್ಟರ್ ಸುನಿಲ್ ಅವರು ನ್ಯೂಸ್ ಫಸ್ಟ್ಗೆ ಹೇಳ್ತಾ ಇರುವಂತಹ ಮಾಹಿತಿ. ಅಂದ್ರೆ ಈಗೇನು ಆತಂಕವನ್ನ ಸೃಷ್ಟಿ ಮಾಡಿದೆ ಅಂತ ಹೇಳಲಾಗ್ತಾ ಇದೆ ಈ ಒಮಿಕ್ರಾನ್ನ ಉಪತಳಿ JN.1, ಇದು ಅಂತಹ ಮಾರಣಾಂತಿಕವಾದಂತಹ ರೋಗ ಏನಲ್ಲ. ಸಾಮಾನ್ಯವಾಗಿ ಈ ಸೀಸನ್ ಅಲ್ಲಿ ಬರುವಂತಹ ಒಂದು ಸಮಸ್ಯೆ ಅಂದ್ರೆ ಶೀತ, ನೆಗಡಿ, ಜ್ವರ ಈ ರೀತಿಯಾಗಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅದು ಕೂಡ ಕಾಣಿಸಿಕೊಂಡಿದೆ. ಆದ್ರೆ ಕೇರಳದಿಂದ ರಾಜ್ಯಕ್ಕೆ ಬರುವವರ ಮೇಲೆ ಹೆಚ್ಚಿನ ನಿಗಾ ವಹಿಸುವಂತಹ ಅವಶ್ಯಕತೆ ಇರುವಂತಹದ್ದು. ಕ್ಯಾಮರಾಮನ್ ಸಿದ್ದಪ್ಪಾಜಿ ಜೊತೆ ಪ್ರಗತಿ ಶೆಟ್ಟಿ, ನ್ಯೂಸ್ ಫಸ್ಟ್, ಬೆಂಗಳೂರು.